ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕುವಾಗ ಇದು ಒಂದು ಮ್ಯಾಜಿಕ್ ಪೌಡ್ರನ್ನು ಹಾಕಿ, ನಿಮಗೆ ಕಾಲರ್ ಆಗಲಿ ಕೈಯಲ್ಲಿ ಕೊಳೆ ಆಗಲಿ ಎಷ್ಟು ಉಜ್ಜಿದ್ರೂ ಕೂಡ ಹೋಗಲ್ಲ ಅಂದರೆ ಇದು ಒಂದೇ ಒಂದು ಹಿಡಿಯಷ್ಟು ನೀವು ಮ್ಯಾಜಿಕ್ ಪುಡಿನ ಹಾಕ್ಕೊಂಡ್ರೆ ಸಾಕು, ಬಟ್ಟೆ ಕ್ಲೀನ್ ಆಗುತ್ತೆ. ನಮಸ್ಕಾರ, welcome to my channel. ಮೊದಲನೇ ಟಿಪ್ ನೋಡೋಣ, ಸ್ಟವ್ ಡೀಪ್ ಕ್ಲೀನ್ ಮಾಡೋದು ಯಾವ ಥರ ನೋಡೋಣ. ನಿಮಗೆ ಟೀ ಕರೆ ಎಲ್ಲ ಬೇರೆ ಬೇರೆ ಏನಾದರೂ ಚೆಲ್ಲಿದ್ರು ಕೂಡ ಉಜ್ಜಿದ್ರೂ ಹೋಗಲ್ಲ ಅಂದರೆ ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಬರ್ನರ್ ಆಗಲಿ, ಬರ್ನರೆಲ್ಲ ಬ್ಲ್ಯಾಕ್ ಆಗಿರುತ್ತೆ, ನಿಮಗೆ ಸ್ಟವ್ ಚೆನ್ನಾಗಿ ಉರಿತಾ ಇರಲ್ಲ ಅಂದರೆ ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಸ್ಟ್ಯಾಂಡೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಬರ್ನರ್ನು ಕೂಡ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ನೀವು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ, ಬರ್ನರು ತುಂಬ ಬ್ಲ್ಯಾಕ್ ಆಗಿದೆ, ಒಳಗಡೆ ಎಲ್ಲ ಒಂಥರ ರೆಸ್ಟ್ ಹಿಡ್ದಂಗಿದೆ. ಅದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಕ್ಲೀನ್ ಮಾಡೋದು ಕೂಡ ಈಸಿ. ಈ ಥರ ಕಪ್ಪಾದರೆ ನಿಮಗೆ ಸ್ಟವ್ ಕೂಡ ಚೆನ್ನಾಗಿ ಉರಿಯಲ್ಲ ಮತ್ತು ಗ್ಯಾಸ್ ಕೂಡ ಬೇಗ ಖಾಲಿಯಾಗುತ್ತೆ. ಸ್ಟವ್ಗಳನ್ನ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ಗ್ಯಾಸ್ ಕೂಡ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಇವಾಗ ಫಸ್ಟ್ ಸ್ಟವ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಡ್ರೈ ಬಟ್ಟೆಲಿ ಒರೆಸ್ಕೋಬೇಕು ಫಸ್ಟು. ಅದಾದಮೇಲೆ ನಾನು ನೋಡಿ ತೋರಿಸ್ತಾ ಇದ್ದೀನಿ, ಎಲ್ಲ ಕಡೆಯೂ ಸ್ಟೀಲಲ್ಲಿ ಒಂಥರ ಕರೆ ಕಟ್ಕೊಂಡಿದೆ. ಟೀ ಕಾಫಿ ಎಲ್ಲ ಮಾಡಿದಾಗ ಚೆಲ್ಲೋದ್ರೆ ಎಷ್ಟೇ ಉಜ್ಜಿದ್ರು ಕೂಡ ಹೋಗಲ್ಲ. ಅದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಒಂದು ಅರ್ಧ ಟೀ ಸ್ಪೂನ್ ಇದ್ದರೆ ಸಾಕು. ಅಡುಗೆ ಸೋಡಾ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು ಸ್ಟವ್ ಮೇಲೆ. ಇದನ್ನು ಹಾಕೊಳ್ಳೋದ್ರಿಂದ ನಿಮಗೆ ಸ್ಟೌವಲ್ಲಿರುವ ಜಿಡ್ಡಿನ ಅಂಶ ಕೂಡ ಕ್ಲೀನ್ ಆಗುತ್ತೆ. ಮತ್ತು ಇದಕ್ಕೆ ನಾನು ವಿಮ್ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಡ್ರಾಪ್ಸ್ ವಿಮ್ ಲಿಕ್ವಿಡ್ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಜಾಸ್ತಿ ಲಿಕ್ವಿಡ್ ಬೇಕು ಅಂತಲೇ ಇಲ್ಲ. ಇವಾಗ ನೋಡಿ, ಸಾಫ್ಟಾಗಿರುವ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ನೀರೇನು ಹಾಕ್ಕೊಂಡಿಲ್ಲ, ಹಾಗೇ ಉಜ್ಕೋಬೇಕು. ನಾನೇನು ಲಿಕ್ವಿಡನ್ನ ಹಾಕ್ಕೊಂಡಿದ್ದೀನ ಅದರಲ್ಲೇ ಲಿಕ್ವಿಡು ಮತ್ತು ಅಡುಗೆ ಸೋಡಾ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಉಜ್ಕೊಂಡ್ರೆ ನೀಟಾಗುತ್ತೆ. ಮತ್ತು ಎಣ್ಣೆ ಜಿಡ್ಡಿದ್ರು ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಸ್ಟವ್ ಎಲ್ಲ ಹಳೆ ಕರೆ ಕಟ್ಕೊಂಡಿದ್ರು ಕೂಡ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಸ್ಟೀಲ್ ಸ್ಟವ್ದು ಸ್ಟೀಲ್ ಅದನ್ನೆಲ್ಲ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ಕ್ಲೀನಾಗಿ.
ಟೀ ಕಾಫಿ ಎಲ್ಲ ಚೆಲ್ಲೋಗುತ್ತೆ, ಮತ್ತು ಬೇರೆ ಏನಾದರೂ ಉಕ್ಕಿರುತ್ತೆ, ಅನ್ನ ಆಗಲಿ ಸಾಂಬಾರಾಗಲಿ ಉಕ್ಕಿರುತ್ತೆ, ನಿಮಗೆ ಒಣಗೋಗಿರುತ್ತೆ ಅಂದರೆ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಕ್ಲೀನ್ ಮಾಡ್ಕೋಬೋದು. ನೋಡಿ, ಎಲ್ಲ ಕಡೆಯೂ ನೀಟಾಗಿ ಫಸ್ಟು ಉಜ್ಕೊಳ್ತಾ ಇದ್ದೀನಿ. ಒಂದು ಸ್ಕ್ರಬ್ಬರ್ ತಗೊಂಡು ಕ್ಲೀನಾಗಿ ಉಜ್ಕೋಬೇಕು. ಸ್ಕ್ರಬ್ಬರು ರಫ್ ಆಗಿರಬಾರ್ದು, ಸಾಫ್ಟಾಗಿರುವ ಸ್ಕ್ರಬ್ಬರಲ್ಲಿ ಉಜ್ಕೋಬೇಕು, ಇಲ್ಲಾಂದರೆ ಸ್ಟವ್ ಎಲ್ಲ ಸ್ಕ್ರ್ಯಾಚ್ ಆಗುತ್ತೆ. ನೋಡಿ, ಇವಾಗ ಉಜ್ಕೊಂಡು ಆಗಿದೆ. ಒಂದು ಡ್ರೈ ಕ್ಲಾತಲ್ಲಿ ನಾನು ಫಸ್ಟು ಒರೆಸ್ಕೊಳ್ತಾ ಇದ್ದೀನಿ. ಡ್ರೈ ಕ್ಲಾತಲ್ಲಿ ಒರೆಸ್ಕೋಬೇಕು ಫಸ್ಟು ನೀಟಾಗಿ. ಎಲ್ಲ ಕಡೆ ನಾನು ಎಲ್ಲೆಲ್ಲ ಉಜ್ಜಿದ್ದೀನಿ ಎಲ್ಲ ಕಡೆನೂ ಅದನ್ನು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಕಾಣ್ತಾ ಇರ್ಬೋದು ಒರೆಸಿದ ತಕ್ಷಣ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂತ ಸ್ಟೌವು. ನೋಡಿ, ಸೈಡ್ ಸೈಡಲ್ಲೂ ಕೂಡ ಕಪ್ಪಾಗಿತ್ತು ಫಸ್ಟು, ಇವಾಗ ನೀಟಾಗಿ ಕ್ಲೀನಾಗಿದೆ. ಹಾಲು ಚೆಲ್ಲಿದ್ರು ಕೂಡ ಇಮ್ಮಿಡಿಯೇಟ್ಲಿ ಆಗಿ ಕ್ಲೀನ್ ಮಾಡಿಕೊಂಡ್ರೆ ಸ್ಟವ್ ಕೂಡ ನೀಟಾಗಿರುತ್ತೆ. ನೋಡಿ, ಇವಾಗ ಒರೆಸ್ಕೊಂಡಿದ್ದೀನಿ. ಇವಾಗ ಬರ್ನರ್ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನೋಡಿ, ತೋರಿಸ್ತಾ ಇದ್ದೀನಿ, ಕಪ್ಪಾಗಿದೆ. ಈ ಥರ ಇದ್ದರೆ ನಿಮಗೆ ಸ್ಟವ್ ಕೂಡ ಚೆನ್ನಾಗಿ ಉರಿಯಲ್ಲ. ಇವಾಗ ಒಂದು ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ, ಸ್ವಲ್ಪ ಅಗಲವಾಗಿರುವ ಬೌಲ್ ತಗೊಳ್ಳಿ. ಇದಕ್ಕೆ ನಾನು ಬರ್ನರ್ ಇಟ್ಕೊಂಡು ಸ್ವಲ್ಪ ಹಾರ್ಪಿಕ್ ಹಾಕ್ಕೊಳ್ತಾ ಇದ್ದೀನಿ. ಹಾರ್ಪಿಕ್ ಹಾಕ್ಕೊಂಡು ಎಲ್ಲನೂ ಕೂಡ ಈ ಥರ ಸ್ವಲ್ಪ ಸ್ವಲ್ಪನೇ ಹಾರ್ಪಿಕ್ ಹಾಕಿ ಬಿಟ್ಬಿಡಬೇಕು. ಆವಾಗ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಒಂದು 5 ನಿಮಿಷ ಬಿಟ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅಂದರೆ ಅರ್ಧ ಗಂಟೆ ಕೂಡ ಹಾಕಿ ಇಟ್ಟರೆ ನೀಟಾಗಿ ಕ್ಲೀನ್ ಆಗುತ್ತೆ. ಏನು ಕಪ್ ಕಟ್ಕೊಂಡಿದೆ ಬರ್ನರಲ್ಲಿ ಅದೆಲ್ಲ ತಕ್ಷಣ ಕ್ಲೀನ್ ಆಗುತ್ತೆ. ಇದಕ್ಕೆ ನಾನು ಲೆಮನ್ ಸಾಲ್ಟ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟ್ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಸ್ವಲ್ಪ ವಿಮ್ ಲಿಕ್ವಿಡ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ವಿಮ್ ಲಿಕ್ವಿಡ್ ಹಾಕ್ಕೊಂಡ್ರೆ ನಿಮಗೆ ಎಣ್ಣೆ ಜಿಡ್ಡಿನ ಅಂಶ ಇದ್ದರೂ ಕೂಡ ತಕ್ಷಣ ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಸ್ವಲ್ಪ ನೀರು ಹಾಕಿ ಬಿಡ್ತಾ ಇದ್ದೀನಿ. ಬರ್ನರ್ಗೆ ಫುಲ್ ಆಗಿ ನೀರು ಹಾಕೋಬೇಕು. ನೋಡಿ, ಈ ಥರ ಹಾಕೊಳ್ಳೋದ್ರಿಂದ ನಿಮಗೆ ಕಾಣ್ತಾ ಇರ್ಬೋದು, 2 ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟರೆ ನಿಮಗೆ ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಬಿಡೋಕ್ಕಾಗಿಲ್ಲ ಅಂದರೆ ಒಂದು ಸ್ಕ್ರಬ್ಬರ್ ತಗೊಂಡು ಉಜ್ಕೋಬೋದು. ಬರೀ ಕೈಯಲ್ಲೇ ಕ್ಲೀನ್ ಮಾಡ್ಕೋಬೋದು. ನಿಮಗೆ ಆಗಿಲ್ಲ ಅಂದರೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಳ್ಳಿ. ಕೈ ಏನಾದರೂ ಇನ್ಫೆಕ್ಷನ್ ಆಗುತ್ತೆ ಅನ್ನೋರು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು 5 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಇವಾಗ ನಾನು ಎಲ್ಲನೂ ಕೂಡ ತೋರಿಸ್ತಾ ಇದ್ದೀನಿ.
ಬರ್ನರ್ನ ಜಾಸ್ತಿಯಾಗಿ ಉಜ್ಜಬೇಕು ಅಂತನಿಲ್ಲ, ಈ ನೀರಲ್ಲಿ ಹಾಕಿಟ್ಬಿಟ್ರೆ ನಿಮಗೆ ಕಾಣ್ತಾ ಇರ್ಬೋದು, ನಾವು ಫಸ್ಟು ಹೊಸದಲ್ಲಿ ತಂದಿರ್ತೀವಲ್ಲ ಆ ಥರ ಕಾಣುತ್ತೆ ಬರ್ನರು. ಇದಕ್ಕೆ ನಾನು ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಸ್ಕ್ರಬ್ಬರಲ್ಲಿ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಉಜ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಇಲ್ಲ ಅಂದರೆ ಹಾಗೆ ಕೂಡ ಉಜ್ಕೋಬೋದು, ಇಲ್ಲ ನೀವು ಸ್ಟೀಲ್ ನಾರಲ್ಲಿ ಕೂಡ ಉಜ್ಕೋಬೋದು. ಸ್ಟೀಲ್ ನಾರಲ್ಲಿ ಉಜ್ಜಿದ್ರೆ ಸ್ಕ್ರ್ಯಾಚ್ ಆಗುತ್ತೆ, ಅದರಿಂದ ನಾನು ಸ್ಟೀಲ್ ನಾರು ಯೂಸ್ ಮಾಡಿಲ್ಲ. ನೋಡಿ, ಇವಾಗ ಎಲ್ಲ ಕಡೆ ಈ ಥರ ನೀಟಾಗಿ ಉಜ್ಕೊಂಡು ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಎಲ್ಲನೂ ಕೂಡ ಇದೇ ಥರ ಆಗಿ ನೀಟಾಗಿ ಉಜ್ಕೋಬೇಕು. ನೀವು ಅರ್ಧ ಗಂಟೆ ಬಿಟ್ಟರೆ ಜಾಸ್ತಿಯನ್ನು ಉಜ್ಜಬೇಕು ಅಂತನಿಲ್ಲ, ಇನ್ನು 5 ನಿಮಿಷ ಬಿಟ್ಬಿಟ್ಟು ಉಜ್ಜಿದ್ರೆ ನಿಮಗೆ ಕ್ಲೀನ್ ಆಗುತ್ತೆ, ಸಾಕು. ತುಂಬ ಹೊತ್ತು ಬಿಡಬೇಕು ಅಂತಲೇ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ. ಇವಾಗ ಬರ್ನರ್ ನೀಟಾಗಿಲ್ಲ ಅಂದರೆ ಸ್ಟವ್ ಕೂಡ ಉರಿಯಲ್ಲ, ಬೇಗ ಆಫ್ ಆಗುತ್ತೆ ಮತ್ತು ಗ್ಯಾಸ್ ಕೂಡ ಬೇಗ ಕಡಿಮೆ ಆಗುತ್ತೆ. ಇವಾಗ ಉಜ್ಕೊಂಡು ಆಗಿದೆ, ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಬರೀ ನೀರಲ್ಲಿ ತೊಳ್ಕೊಬೇಕು, ಚೆನ್ನಾಗಿರುವ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾವಾಗಲೂ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ಸ್ಟವ್ ಕೂಡ ಒಳ್ಳೆಯ ಒಂದು ಬಾಳಿಕೆ ಬರುತ್ತೆ ಮತ್ತು ಗ್ಯಾಸ್ ಕೂಡ ಸೇವ್ ಆಗುತ್ತೆ. ನೋಡಿ, ಇವಾಗ ಬರ್ನರ್ನ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಸ್ಟವ್ ಅಲ್ಲಿ ಎಷ್ಟು ನೀಟಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ. ಕ್ಲೀನಾಗಿ ಒರೆಸ್ಬಿಟ್ಟೆ ಹಾಕೋಬೇಕು, ನೀರಿದ್ದರೆ ಸ್ಟವ್ ಉರಿಯಲ್ಲ. ಇವಾಗ ಹಾಕೊಂಡು ಆದಮೇಲೆ ಸ್ಟ್ಯಾಂಡ್ ಕೂಡ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನ ಕ್ಲೀನ್ ಮಾಡೋದು ಕೂಡ ಈಸಿ. ಯಾವುದೇ ಸ್ಟವ್ನಾದರೂ ಕೂಡ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಮತ್ತೊಂದು ಟಿಪ್ ನೋಡೋಣ. ನಾನು ಈನೋ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟು ಈನೋ ಪೌಡ್ರ್ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಇಲ್ಲ ಅಂದರೆ ಬಾಕ್ಸಲ್ಲಿದ್ದರೂ ಕೂಡ ನೀವು 2 ಟೇಬಲ್ ಸ್ಪೂನಷ್ಟು ಈನೋ ಪುಡಿ ಹಾಕ್ಕೊಂಡ್ರೆ ಸಾಕು. ಇವಾಗ ಅರ್ಧ ಟೇಬಲ್ ಸ್ಪೂನು ಅಡುಗೆ ಸೋಡಾನ ಹಾಕ್ಕೊಂಡು ಈನೋ ಪುಡಿ ಮತ್ತು ಅಡುಗೆ ಸೋಡಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪುಡಿನ ಹಾಕೊಳ್ಳೋದ್ರಿಂದ ನಿಮಗೆ ಬಟ್ಟೆಯಲ್ಲಿ ಕಾಲರಲ್ಲಿ ಜಾಸ್ತಿಯಾಗಿ ಕೊಳೆ ಇದ್ದರೆ ನಿಮಗೆ ಉಜ್ಜಿದ್ರು ಕೂಡ ಹೋಗಲ್ಲ ಅಂದರೆ ಈ ಪುಡಿನ ಹಾಕಿಬಿಟ್ಟು ಮಿಷಿನ್ಗೆ ಹಾಕಿದ್ರೆ ಸಾಕು, ನಿಮ್ಮ ಎಲ್ಲ ಬಟ್ಟೆ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಮತ್ತು ಒಂದು ಒಳ್ಳೆಯ ಒಂದು ಘಮ ಕೂಡ ಬರ್ತಾ ಇರುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಬಟ್ಟೆ ಕೂಡ ಹಾಕಿಬಿಟ್ಟು ಎಲ್ಲ ಬಟ್ಟೆನೂ ಕೂಡ ಹಾಕ್ಬೋದು. ಕಲರ್ ಕೂಡ ಏನು ನಿಮಗೆ ಹೋಗಲ್ಲ. ಇದನ್ನ ಹಾಕೊಳ್ಳೋದ್ರಿಂದ ನೀಟಾಗುತ್ತೆ. ಡಾರ್ಕ್ ಆಗಿರುವ ಬಟ್ಟೆ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಕಲರ್ ಹೋಗೋ ಬಟ್ಟೆನ ಜೊತೇಲಿ ಹಾಕಬೇಡಿ. ಜೊತೇಲಿ ಹಾಕ್ಕೊಂಡ್ರೆ ಎಲ್ಲ ಬಟ್ಟೆಗೂ ಕೂಡ ಅದರ ಕಲರ್ ಆಗುತ್ತೆ. ಇವಾಗ ಈ ಪುಡಿನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ನಾನು ಫಸ್ಟು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ಲಿಕ್ವಿಡ್ ಜೊತೆನೇ ನಾನು ಏನು ಪುಡಿನ ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು ಆ ಪುಡಿನ ಲಿಕ್ವಿಡ್ಗೆ ಹಾಕೋಬೇಕು. ನಾವು ಲಿಕ್ವಿಡ್ ಎಲ್ಲಿ ಯೂಸ್ ಮಾಡ್ತೀವೋ ಅಲ್ಲಿಗೆ ಹಾಕಿ ಆಮೇಲೆ ಟೈಮ್ ಸೆಟ್ ಮಾಡಿಬಿಟ್ಟು ವಾಷಿಂಗ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗುತ್ತೆ. ನಿಮಗೆ ಕಾಲರಲ್ಲಿ, ಮಕ್ಕಳಿಗೆ ಕೈಯಲ್ಲಿ ತುಂಬ ಗಲೀಜಿರುತ್ತೆ ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ವಾಷಿಂಗ್ ಆದಮೇಲೆ ಕೂಡ ಒಂದು ಒಳ್ಳೆಯ ಒಂದು ಘಮ ಕೂಡ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.